ಹಾ
ಅಲ್ಲ,
ಇದಕ್ಕಪ್ಪ ಡಪ್ಪ ಬಾರಿಸೋದು.
ನಿನ್ನೆ ರಾತ್ರಿ ಹಿಡ್ಕೊಂಡು ಮೂರು ಮಂದಿ ಇದ್ರಿ, ಅವಾಗ ಅನಕ ಡಪ್ಪ ಯಾಕಡೆ ಡಿಮ್ ಆಗೈತೆ ತಿಳಿನು.
ಹಾ ತಿಳುಲ್ಲ.
ಇಂದ ಜಿದಕ್ಕೆ ಬಿದ್ದಂಗ ನಾಲ್ಕು ಮಂದಿ ಬಂದಾರ ನನ್ನ ಸಂಗಟ ವಾದ ಹಾಕಲಾಕ.
ಏ ಬಂದಾರಲ್ಲ ತಂಗಿ, ಇನ್ನು ಚಾಲು
ಒಮ್ಮೆ ಇನ್ನರೇ ಬಾರ್ಸ ಡಪ್ಪು ಕಾಮಗಂಗಿ ಕೊಟ್ಟಟ್ಟು ಕೂಡ ಬಿಟ್ಟಟ್ಟು ಬಿಡು, ಮುಂದಿನ ಮನೆಗೆ ನಡಿ ಅಂದಾಗ ಹಿಂಗ್ಯಾಕೆ ಮಾಡ್ಲಾತಿದಿ ಹೋ ಬಸವಣ್ಣ?
ಬಸು ಏ ಅವ ಹಂಗಲ್ಲ,
ಕೇಳೋ ಬಸು ಮದರಿ.
ಮದರಿ ಬಸು.
ಹಾ ಮದ ಬಸು ಮದರಿ ನಮ್ಮ ಕೈಯಾಗ ಸಿಕ್ಕ ವರ್ರ ವರ್ರ ಒದರಿ.
ಹಾ ಮದರಿ ಮದರಿ ತಮ್ಮ
ಏನಂತ ಹೇಳತ್ತೇನೋ,
ಏನಂತ ಹೇಳ್ತಾನು?
ಎಲ್ಲಾ ಪರಮಾತ್ಮನದಿಂದ ಆಗೈತಿ.
ಹೌದಾ?
ಒಳಗೆ ಏನು ಮಾತು ಈ ಕಡೆ ಮಾತು ಬರುವಲ್ಲ ನೋಡ್ರಿ ನಮ್ಮ ಬಸಪ್ಪಣ್ಣಾಗ.
ಏ ಭಾಳ ದೂರಿನ ಉತ್ತರಲತ್ತ ನಾವು ಒಳಗ.
ಹಾ ಅಂದ್ರ ಇಲ್ಲೇ ಕೌಂದ್ಯಾಗ ಇದನ್ನ ಬಿಟ್ರ ಕಡೆ ಕೈ ಇಲ್ಲ.
ಹಾ ಕೌದ್ಯಾಗರಿ ಇದನ್ನ ಬಿಟ್ಟು ಜಾಗಿಲ್ಲ, ಇಲ್ಲ ಇಲ್ಲ.
ಅದಕ್ಕೆ ನಮ್ಮ ಅಂದೇವಾಡಿ ಗೈಬಿ ಸಬ್ ಕಾಕ ಅವ್ರು ಏನು ಹೇಳ್ತಾರಪ್ಪ?
ಹಾ ಏನ್ ಹೇಳ್ತಾರ ನಮ್ಮ ಗುರುಗಳು?
ಹರೇ ಹಾ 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 ಹಾ.
ಹಾ ನಡಿಲಿ ತಂಗಿ ಗಾಡಿ.
ಜಗ ಎಲ್ಲ ಹುಟ್ಟ್ಯಾದ ಸೀರ್ಯ, ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯ, ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯಾಗ.
ಆಗ ಜಗಣ ಬೇರಾಗ ಜಗಣ ಹಾ
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿ ದಾರ್ಯಾಗ.
ಯಾವ್ದು ಧಾರ್ಯಾಗ
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ.
ಕೇಳಿದ ಧಾರ್ಯಾಗ
ಆಗ
ಹಿಂಗ ಮಾಡಿ ಹಿಂದಿನ ಊರ ನಿಮ್ಮ ಮುತ್ಯ ಹೋಗಿ ಬಿದ್ದ ಗೋರ್ಯಾಗ, ನಿಮ್ಮ ಮುತ್ಯ ಹೋಗಿ ಬಿದ್ದ ಗೋರ್ಯಾಗ. ಏ ಕೋತಿ ಮರಿ ನೀ ಯಾವಲ್ಲಿ ಕೋತಿದ್ದಿ ಯಾವ ಗುಡ್ಡದ ಮಸಬಿನಾಳ ಬಸ್ಸು ಯಾವ ಗುಡ್ಡ ಮದರಿ ಬಸ್ಸು ಯಾವ ಗುಡ್ಡದ ವಾರ್ಯ.
ಯಾವ ಗುಡ ವಾರ್ಯಾಗ ವಾರ್ಯಾಗ ವಾರ್ಯಾಗ
ಏ ಕೋತಿ ಮರಿ ನೀ ಯಾವಲ್ಲಿ ಕೂತಿದ್ಯ
ಯಾವ ಗುಡ ವಾರ್ಯಾಗ
ಗಂಡ ಹಾಡವ್ ಯಾವ ಗುಡ್ಡದ ವಾರ್ಯಾಗ.
ಆಗೆ ಆಗ
ಚಲ್ಲ ಪಿಲ್ಲಿ ಆಗಬೇಡ ಚೇರಿ ಆಗೋ ಅಲ್ಲೇ ನಿನ್ನ ಪೌರುಷ ಕೇರ್ಯ, ಅಲ್ಲೇ ನಿನ್ನ ಪೌರುಷ ಕೇರ್ಯಾಗ.
ಆಗ
ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾವ್ ಶರೀರ ಎಂಬು ಸೀರ್ಯ. ಇನೇಮಿ ಕೇಳ ಇದೆ ನಮ್ಮ ಪಾಡಕ್ಯ, ಇನೇಮಿ ಕೇಳ ಇದೆ ನಮ್ಮ ಸೀರ್ಯಾಗ.
ಆಗ
ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾವ,
ಇದು ನಮ್ಮ ಸೀರ್ಯಾಗ
ಏನೇಮಿ ಕೇಳ ಶರೀರ ಎಂಬು ಸೀರ್ಯ, ಮತ್ತೊಮ್ಮೆ ಕೇಳ ಏಳ ಪದ್ರ ಸೀರ್ಯಾಗ.
ಹಗರ್ಯಾಗ
ದರಿಗೆ ದರಿ ಮರಿ ಆಯ್ತು ಗಾರ್ಯಾಗ, ಸರ್ವ ಎಲ್ಲ ಸಿರಿ ಆಯ್ತು, ಸರ್ವ ಎಲ್ಲ ಸಿರಿ ಆಯ್ತ ಸೀರ್ಯ.
ಜಾಗ ಆ
ಏ ಅಂದೇವಾಡಿ ರಾಜು ಕಾಶಿ ಮಂತಾರು ಕಿವಿ ಕೆತ್ರ ನಾರ್ಯ, ಮದರಿ ಬಸನ ಕಿವಿ ಕೆತ್ರ ನಾರ್ಯ, ಹಿಡದ ಇವಂದ ಕಿವಿ ಕೆತ್ರ ನಾರ್ಯ.
ನಾರ್ಯಾಗ ನಾರ್ಯಾಗ
ಏ ಅಂದೇವಾಡಿ ರಾಜು ಕಾಶಿ ಮಂತಾರು ಗಂಡ ಹಾಡೋನ ಕಿವಿ ಕೆತ್ರ ನಾರ್ಯ, ಮದರಿ ಬಸನ ಕಿವಿ ಕೆತ್ರ. ಹ್ಮ್ ಹೇಳ್ರಿಪ್ಪ. ಅದೇ ರೀ.